Association of Councilling Civil Engineerings Puttur ಘಟಕದಿಂದ RAMCO Cement Engineers Premier League Season -2 cricket ಪಂದ್ಯಾಟ ಇದೇ ಬರುವಂತಹ ಡಿಸೆಂಬರ್ 15ರ ಆದಿತ್ಯವಾರದಂದು ಪುತ್ತೂರು ಸಂತ ಫಿಲೋಮಿನಾ ಕಾಲೇಜ್ ಮೈದಾನದಲ್ಲಿ ನಡೆಯಲಿದೆ ಎಂದು ಪಂದ್ಯಾಟದ ಸಂಘಟನಾ ಅಧ್ಯಕ್ಷ ಇಂಜಿನಿಯರ್ ನರಸಿಂಹಪ್ಪಯ್ಯ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪಂದ್ಯಾಟದಲ್ಲಿ ಭಾಗವಹಿಸುವವರು ಅಸೋಸಿಯೇಷನ್ನ ಸದಸ್ಯರಾಗಿದ್ದು, 8 ತಂಡಗಳು ಪಂದ್ಯಾಟದಲ್ಲಿ ಭಾಗವಹಿಸಲಿವೆ. Association of Councilling Civil Engineers Puttur chairman 11, Puttur secretary 11, Belthangady ಸಂಘಟನೆ, ಮಂಗಳೂರು, ಕಾರ್ಕಳ, ಮುಲ್ಕಿ, ಸುಳ್ಯ, ಉಡುಪಿ ತಂಡ ಪಂದ್ಯಾಟದಲ್ಲಿ ಭಾಗವಹಿಸಲಿದೆ. ಬೆಳಿಗ್ಗೆ ಪಂದ್ಯಾಟದ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಅಶೋಕ್ ಕುಮಾರ್ ರೈ, ಜಿಲ್ಲಾ ಕ್ರೀಡಾಧಿಕಾರಿ ಪ್ರದೀಪ್ ಡಿಸೋಜ ಅವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭ ಮಹಿಳಾ ಕ್ರಿಕೆಟ್ ಪಂದ್ಯಾಟದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡ ಸಂತ ಫಿಲೋಮಿನಾ ಕಾಲೇಜಿನ ವಿದ್ಯಾರ್ಥಿನಿಯರಾದ ಅನಘಾ ಮತ್ತು ಎಂಜಲಿಕಾ ಪಿಂಟೋ ಅವರನ್ನು ಸನ್ಮಾನಿಸಲಾಗುತ್ತದೆ. ಸಂಜೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ Association of Councilling Civil Engineers ಇದರ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಕಲ್ವಾವಿ, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜೇಶ್ ರೈ, RAMCO ಸಿಮೆಂಟ್ ಕಂಪನಿಯ ತಾಂತ್ರಿಕ ವಿಭಾಗದ ಇಂಜಿನಿಯರ್ ಸೂರಜ್ ಕುಮಾರ್, ಮುಗುರೋಡಿ ಕನ್ಸ್ಟ್ರಕ್ಷನ್ಸ್ ಮಾಲಕ ಸುಧಾಕರ್ ಶೆಟ್ಟಿ, ಲಕ್ಷ್ಮೀ ಇಂಡಸ್ಟ್ರೀಸ್ ಸ್ಥಾಪಕ ಮೋಹನ್ ಕುಮಾರ್, ಉಪ್ಪಿನಂಗಡಿ ಆದಿತ್ಯ ಎಂಟರ್ಪ್ರೈಸಸ್ನ ಮಾಲಕ ತ್ರಿವಿಕ್ರಮ್ ಅವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಅಂತ ಅವರು ಪಂದ್ಯಾಟದಲ್ಲಿ ವಿಜೇತರಾಗಿ ನಗದು ಬಹುಮಾನ ಮತ್ತು ಟ್ರೋಫಿ ನೀಡಲಾಗುತ್ತದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ Association of Councilling Civil Engineers Puttur ಘಟಕದ ಅಧ್ಯಕ್ಷ ಪ್ರಮೋದ್ ಕುಮಾರ್ ಕೆಕೆ, ಉಪಾಧ್ಯಕ್ಷ ನಿರ್ದೇಶಕ ವೆಂಕಟರಾಜ್ ಪಿಜಿ, ಇಂಜಿನಿಯರ್ ಪ್ರೀಮಿಯರ್ ಲೀಗ್ನ ಜೊತೆ ಕಾರ್ಯದರ್ಶಿ ರಕ್ಷಿತ್ ಕೆವಿ, ಸದಸ್ಯ ರಾಜಶೇಖರ್ ಉಪಸ್ಥಿತರಿದ್ದರು.
ಸುಮಾರು ಒಂದು 50 ಜನ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ತಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಾಳೆ ನಡೆಯುವಂತಹ ಈ ಸಾರಿ 15ಕ್ಕೆ ನಡೆಯುವಂತಹ ಕ್ರಿಕೆಟ್ ಪಂದ್ಯಾಟದ ವ್ಯಾಲಿಡಿಕ್ಟರಿ ಪ್ರೋಗ್ರಾಮಲ್ಲಿ ನಮ್ಮ Association of Consulting Civil Engineers India ಇದರ ಜನರಲ್ ಸೆಕ್ರೆಟರಿ ಆಗಿರುವ ಇಂಜಿನಿಯರ್ ರಾಜೇಂದ್ರ ಕಲ್ಬಾವಿ ಇವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ Engineer A Rajesh Rai, AEE PWD Puttur sub division ಇವರು ಬರಲಿಕ್ಕಿದ್ದಾರೆ. ಅದೇ ರೀತಿ ಶ್ರೀ ಸೂರಜ್ ಕುಮಾರ್, ನಮ್ಮ Deputy General Manager, Technical Services, the RAMCO Cements, ಇವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಶ್ರೀ ಸುಧಾಕರ್ ಶೆಟ್ಟಿ, ಫೌಂಡರ್ ಆಫ್ ಮುಗ್ರೋಡಿ ಕನ್ಸ್ಟ್ರಕ್ಷನ್ಸ್, ಇವರು ಬರಲಿಕ್ಕಿದ್ದಾರೆ. ಮತ್ತು ಶ್ರೀ ಕೆ ಮೋಹನ್ ಕುಮಾರ್, ಫೌಂಡರ್, ಲಕ್ಷ್ಮಿ ಇಂಡಸ್ಟ್ರೀಸ್, ಉಜಿರೆ. ಅದೇ ರೀತಿ ಶ್ರೀ ತ್ರಿವಿಕ್ರಮ್, ಪ್ರೊಪ್ರೈಟರ್, ಆದಿತ್ಯ ಎಂಟರ್ಪ್ರೈಸಸ್, ಉಪ್ಪಿನಂಗಡಿ. ಈ ಇಷ್ಟೊಂದು ಗೆಸ್ಟ್ಗಳು ನಮ್ಮ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿಯಲ್ಲಿ ನಮ್ಮ ಜೊತೆ ಸೇರಿಕೊಳ್ಳಲಿಕ್ಕಿದ್ದಾರೆ. ಪಂದ್ಯಾಟ ಎರಡು ಗ್ರೌಂಡ್ಗಳಲ್ಲಿ ಸೈಮಲ್ಟೇನಿಯಸ್ ಆಗಿ ನಡೀತದೆ. 6 ಓವರ್ನ ಪಂದ್ಯಾಟ ನಡೀಲಿಕ್ಕಿದೆ. ಸೊ ರೆಗ್ಯುಲರ್ ಆಗಿ ಒಂದು 2 ಓವರ್ನ ಪವರ್ ಪ್ಲೇ ಮತ್ತು 4 ಓವರ್ ಫೀಲ್ಡ್ ರಿಸ್ಟ್ರಿಕ್ಷನ್ಸ್ ಇರುವುದಿಲ್ಲ. ಅದೇ ರೀತಿ ನಮ್ಮ ಈ ಕ್ರಿಕೆಟಲ್ಲಿ ನಾವು ಏನೆಲ್ಲ ರೂಲ್ಸನ್ನು ಫಾಲೋ ಮಾಡ್ತೇವೆ, ಆ ಎಲ್ಲ ರೂಲ್ಸ್, ಸೇಮ್ ರೂಲ್ಸನ್ನು ಫಾಲೋ ಮಾಡಿಕೊಂಡು ಆಡಲಿಕ್ಕಿದ್ದೇವೆ. ಸೊ ಇದಕ್ಕೆ ನಮ್ಮ ಪ್ರೊಫೆಷನಲ್ ಅಂಪೈರ್ಗಳು ಬರಲಿಕ್ಕಿದ್ದಾರೆ, ಕಮೆಂಟೇಟರ್ಸ್ ಮತ್ತು ಈವನ್ ಲೈವನ್ನು ಕೂಡ ನಾವು ಆಯೋಜಿಸಿದ್ದೇವೆ.
ಎಷ್ಟು ಓವರ್ ಅದು?
6 ಓವರ್ನ ಮ್ಯಾಚ್ League ಪಂದ್ಯಾಟದಲ್ಲಿ ನಡೆದಿದೆ.
6 hours.
2 ಗ್ರೂಪ್ ಆಗಿ ಮಾಡಿದ್ದೇವೆ.
Final time final.
4-4 ಟೀಮಿನ 2 ಗ್ರೂಪ್ಗಳನ್ನಾಗಿ ಮಾಡಿ ಸೊ ಅಲ್ಲಿ ಲೀಗ್ ಆಗ್ತದೆ. ಸೊ ಪ್ರತಿಯೊಂದು ಟೀಮಿಗೆ 3 ಮ್ಯಾಚ್ ಆಡಲಿಕ್ಕೆ ಸಿಕ್ಕೇ ಸಿಗ್ತದೆ. ಅದರ ನಂತರ ಪ್ರತಿಯೊಂದು 2 ಗ್ರೂಪಿನಲ್ಲಿ ಟಾಪ್ 2 ಬಂದವರು, ಸೊ ಎಲ್ಲಿಯಾದರೂ ಪಾಯಿಂಟ್ಸ್ ಅವ್ರದ್ದು ಸೇಮ್ ಬಂದರೆ ಅದಕ್ಕೆ ರನ್ ರೇಟನ್ನು ನೋಡಿಕೊಂಡು ಅದರ ಪರವಾಗಿ ಫಸ್ಟ್ ಮತ್ತು ಸೆಕೆಂಡ್ ಅಂತೇಳಿ ಮಾಡಿ ಸೆಮಿಫೈನಲ್ಸ್ ಆಗ್ತದೆ. 2 ಗ್ರೂಪಿನಲ್ಲಿ, ಒಂದು ಗ್ರೂಪಿನ ಫಸ್ಟ್, ಇನ್ನೊಂದು ಗ್ರೂಪಿನ ಸೆಕೆಂಡ್, ಇನ್ನೊಂದು ಗ್ರೂಪಿನ ಫಸ್ಟ್, ಇನ್ನೊಂದು ಗ್ರೂಪಿನ ಸೆಕೆಂಡ್. ಸೊ ಈ ರೀತಿ ಸೆಮಿಫೈನಲ್ಸ್ ಮಾಡಿ ಮತ್ತು ಫೈನಲ್ಸ್ ಪಂದ್ಯಾಟ. ಸೊ ಫೈನಲ್ ಪಂದ್ಯಾಟವನ್ನು ಒಂದು 8 ಓವರ್ಗಳಷ್ಟು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ. ಸೊ ನಮಗೆ ಎಲ್ಲ ಒಂದು ವೆದರ್, ಟೈಮ್ ಎಲ್ಲ ಸಹಕಾರ ನಮಗೆ ಕರೆಕ್ಟಾಗಿ ಆದರೆ ಅದೊಂದು ಫೈನಲ್ ಮ್ಯಾಚನ್ನು 8 ಓವರ್ ಮಾಡುವ ಅಂಥೇಳಿ ಅಂದ್ಕೊಂಡಿದ್ದೇವೆ.
Weather ಎಲ್ಲ ಸಪೋರ್ಟ್.
ಆಗ್ತದೆ ಅದು 5 ಗಂಟೆಲ್ಲ ಮುಗಿತದೆ.
ಅಂದರೆ 2 ಗ್ರೌಂಡ್ ಇರುವ ಕಾರಣ 7:30ಗೆ ಸ್ಟಾರ್ಟ್ ಮಾಡ್ತೇವೆ ಮ್ಯಾಚ್.
7:30ಗೆ ಸ್ಟಾರ್ಟ್ ಮಾಡ್ತೀವಿ.
ನಾವು 7:30ಗೆ ಸ್ಟಾರ್ಟ್ ಮಾಡ್ತೇವೆ.
ಸಭಾ ಕಾರ್ಯಕ್ರಮ
ಸಭಾ ಕಾರ್ಯಕ್ರಮದ ಟೈಮಲ್ಲಿ ಮಾತ್ರ ಒಮ್ಮೆ ಸ್ವಲ್ಪ ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಟು, ಸೊ ಹಾಗೆ ಒಂದು 2 ಗ್ರೌಂಡಲ್ಲಿ ನಾವು ಇದರ ಮೊದಲು ಬೇರೆ ಲೀಗ್ಗಳು ಮಾಡಿದ್ದೇವೆ ಇದೇ ಮಾದರಿಯಲ್ಲಿ. ಸೊ ಅಲ್ಲಿ ನಮಗೆ ಸಂಜೆ ಒಂದು 5 ಗಂಟೆ ಆಗುವಾಗ ಫೈನಲ್ ಮ್ಯಾಚ್ ಸ್ಟಾರ್ಟ್ ಆಗಲಿಕ್ಕೆ ಸಾಧ್ಯ ಆಗಿದೆ. ಈಗದ ವೆದರ್ ಭಯಂಕರ ಒಂದು ಎಂತ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸೈಕ್ಲೋನ್
ಹೌದು, ಅದೇ ರೀತಿ ನಮ್ಮ ಅನಘ ಅಲ್ಲ ಅವರು, ಅನಘ ಮತ್ತು ಏಂಜಲಿಕಾ ಪಿಂಟೋ ಇವರಿಗೆ ಸಹ ಒಂದು ಸಣ್ಣ ಒಂದು ಅವರ ಒಂದು ಗುರುತಿಸುವಿಕೆ ಸನ್ಮಾನ ಮಾಡಿ ಒಂದು ಅವರ ಒಂದು
ಸನ್ಮಾನ ಮಾಡುವಂಥ
ಯಾರೆಲ್ಲ
ಅನಘ ಮತ್ತು ಏಂಜಲಿಕಾ
ಏಂಜಲಿಕಾ ನಮ್ಮ ವಿಮೆನ್ ಕ್ರಿಕೆಟಲ್ಲಿ ಸಾಧಾರಣ ನಮ್ಮ ಸ್ಟೇಟ್ ಲೆವೆಲ್ ತನಕ ಒಂದು ಹೋಗುವ ಒಂದು ಆಕಾಂಕ್ಷಿಗಳು ಅಂತಲೇ ಹೇಳ್ಬೋದು.
ಪಿಂಟು
ಇಂಜಿನಿಯರ್ಸ್ ಇವರು?
ಅಲ್ಲ, ಅವರು players ಮಕ್ಕಳು ಅಲ್ಲಿ.
ಅಲ್ಲ, ಅವರು PUC, ಅವ್ರ ಮಕ್ಕಳು, ಇವರು ಫಿಲೋಮಿನಾ ಅಂತ,
ಇಲ್ಲಿ ಯಾರು ಅನಘ ಫಿಲಮಿನ
ಇಬ್ಬರು ಕೂಡ ಫಿಲೋಮಿನಾ. ಹೌದು, ಅಂದರೆ ಪಿಂಟೋ ಸರ್ನ ಅಡಿಯಲ್ಲಿ ಅವರು ಕೋಚಿಂಗ್ ಪಡ್ಕೊಳ್ತಾ ಇದ್ದಾರೆ. ಸೊ ಅವ್ರದ್ದು College
LSB.
ರಾಜ್ಯ ಮಟ್ಟದ ಕ್ರಿಕೆಟ್.
ಏಂಜಲಿಕಾ ಅವ್ರದ್ದು ಫಿಲೋಮಿನಾ ಹೌದು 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 ಹೌದು,
ಹೌದೌದು, ರಾಜ್ಯಕ್ಕೆ ಕ್ವಾಲಿಫೈ ಆಗ್ತಾ ಇದ್ದಾರೆ, ಅಂದರೆ ಟೀಮಿಗೆ.
ಒಂದು ರಾಜ್ಯ ಮಟ್ಟದಲ್ಲಿ ಕ್ವಾಲಿಫೈ ಇದ್ದರೆ ರಾಜ್ಯ ಮಟ್ಟದ
ಹೌದೌದು
ಅದೇ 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 ಅದೇ
ಇದು
ಆಗಿದ್ರೆ ಮತ್ತೆ.
ಹೌದು.
ಇನಾಗ್ರೇಷನ್ ಅಲ್ಲಿ ಸನ್ಮಾನ ಅಲ್ಲ ಇವರಿಗೆ?
ಹೌದೌದು, ಇನಾಗ್ರೇಷನ್ ಪ್ರೋಗ್ರಾಮಲ್ಲಿ.